Welcome back to Karnataka. So ಈ ವಿಡಿಯೋ ಯಾರ ರೈತರು ಇದ್ರಲ್ಲ ಆ ರೈತರಿಗೆ ಈ ವಿಡಿಯೋ ಅಂದರೆ ಆ ರೈತರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ, ಬೇರೆಯವ್ರಿಗೆ ಯೂಸ್ ಆಗಲ್ಲ. ಸೊ ವಿಡಿಯೋ ನೋಡ್ತಾ ಇರೋರು ನಿಮ್ಮನೇಲಿ ಯಾರು ರೈತರು ಇದ್ದರೆ ಅವ್ರಿಗೆ ಈ ಮಾಹಿತಿಯನ್ನು ಕೊಡಿ. ಸೊ ಕೃಷಿ ಭಾಗ್ಯ ಯೋಜನೆಯಡಿಯಲ್ಲಿ ರೈತರು ತಮ್ಮ ಹೊಲದಲ್ಲಿ, ಯಾರೇ ರೈತರು ಇದ್ದಾರಲ್ಲ ಅವರು ತಮ್ಮ ಹೊಲದಲ್ಲಿ ಬದುಗಳ ನಿರ್ಮಾಣ ಆಗಿರ್ಬೋದು, ಕೃಷಿ ಹೊಂಡಗಳಾಗಿರ್ಬೋದು. ಓಕೆ, ಸೊ ರೈತರು ಇದ್ದಾರಲ್ಲ ಅವ್ರು ಯಾರು ಇಂಗು ಗುಂಡಿ ಆಗಿರ್ಬೋದು ಅಥವಾ ಕೃಷಿ ಹೊಂಡಗಳಾಗಿರ್ಬೋದು, ಸೊ ಇವುಗಳನ್ನು ನಿರ್ಮಾಣ ಮಾಡೋಕ್ಕೋಸ್ಕರ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ಸಬ್ಸಿಡಿಯನ್ನು ಕೊಡೋದಕ್ಕೆ ಸರ್ಕಾರ ಪ್ರತಿ ವರ್ಷವೂ ಸಬ್ಸಿಡಿಯನ್ನು ಕೊಡ್ತಾ ಇದೆ. ಅದನ್ನು ನೀವು ಬಳಸ್ಕೋಬಹುದು. ಬಳಸ್ ಪಂಪ್ಸೆಟ್ ಘಟಕಗಳಿಗೆ ಸಾಮಾನ್ಯ ವರ್ಗದ ಜನರಿಗೆ ಶೇಕಡ ಎಂಬತ್ತರಷ್ಟು ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ತೊಂಬತ್ತರಷ್ಟು ಧನ ಸಹಾಯ ದೊರೆಯಲಿದೆ. ಅಂದರೆ ನೀವು ನಿಮ್ಮ ಜಮೀನಲ್ಲಿ ಏನಾದರೂ ಕೃಷಿ ಹೊಂಡಗಳನ್ನು ಮಾಡ್ತಾ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ನಿಮಗೇನಾದರೂ ಪಂಪ್ಸೆಟ್ಗಳು, ಅದು ಡೀಸೆಲಿಂದ ಆಗಿರ್ಬೋದು, ಪೆಟ್ರೋಲಿಂದ ಆಗಿರ್ಬೋದು, ಅಥವಾ ಸೋಲಾರ್ ಪಂಪ್ಸೆಟ್ಗಳನ್ನು ಏನಾದರೂ ತೊಗೊಳೋದಾದರೆ, ತೊಗೋಬೇಕು ಅಂತ ಇದ್ದರೆ, ಸೊ ಆ ಈ ಯೋಜನೆ ಅಡಿ ನೀವು ತೊಗೊಂಡ್ರೆ ನಿಮಗೆ ಶೇಕಡ ಎಂಬತ್ತರಷ್ಟು ಸಬ್ಸಿಡಿ ಸಿಗುತ್ತೆ ಸಾಮಾನ್ಯ ರೈತರಿಗೆ. ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಎಷ್ಟು ತೊಂಬತ್ತರಷ್ಟು ಧನ ಸಹಾಯವನ್ನು. ಮತ್ತು ಇನ್ನೇನಪ್ಪ ಅಂದರೆ ತುಂತುರು ಹನಿ ನೀರಾವರಿ ಘಟಕದಲ್ಲಿ ಎಲ್ಲ ವರ್ಗದ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ಹಾಗೂ ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ಅಳವಡಿಸಿಕೊಳ್ಳಲು ಸಾಮಾನ್ಯ ವರ್ಗದ ರೈತರಿಗೆ ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ತೊಂಬ ನಲವತ್ತರಷ್ಟು, ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಐವತ್ತರಷ್ಟು ಧನ ಸಹಾಯ ಮಾಡುತ್ತೆ. ಅಂದರೆ ಡ್ರಿಪ್ ಇರಿಗೇಷನ್ ಏನಾದರೂ ಹಾಕ್ಸಂಗಿದ್ರೆ ಮತ್ತು ಹೊಲಗಳಿಗೆ ಹೊಂಡದ ಸುತ್ತ, ಕೃಷಿ ಹೊಂಡದ ಸುತ್ತ ತಂತಿ ಬೇಲಿ ಹಾಕಿಸ್ಕೋಬೇಕು ಅಂದರೆ ಸರ್ಕಾರ ನಿಮಗೆ ಶೇಕಡ ಸಾಮಾನ್ಯ ವರ್ಗದ ಜನರಿಗೆ ತೊಂಬತ್ತರಷ್ಟು ಶೇಕಡ ಸಬ್ಸಿಡಿ ಕೊಡುತ್ತೆ. ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಐವತ್ತರಷ್ಟು ಧನ ಸಹಾಯವನ್ನು ಕೊಡುತ್ತೆ. ಅದನ್ನು ಬಳಸ್ಕೊಂಡು ನೀವು ಅದನ್ನು ಹಾಕಿಸ್ಕೋಬಹುದು. ಸೊ ಹಾಗಾದರೆ ಏನೇನು ದಾಖಲೆಗಳು ಬೇಕು ಈ ಸ್ಕೀಮನ್ನು ನಾವು ಯೂಸ್ ಮಾಡ್ಕೋಬೇಕು ಅಂತ ಅಂದರೆ, ಈ ಸಬ್ಸಿಡಿಯನ್ನು ಪಡ್ಕೋಬೇಕು ಅಂದರೆ ನಮ್ಗೆ ಏನೇನು ಸಹಾಯ ಬೇಕಪ್ಪ ಅಂತ ಅಂದರೆ, ಪಾಸ್ಪೋರ್ಟ್ ಅಳತೆಯ ಫೋಟೋ, ಜಮೀನಿನ ಉತ್ತಾರ ಪಹಣಿ ಅಂತಾರೆ ಅಥವಾ ಉತ್ತಾರ ಅಂತಾರೆ, ಜಾತಿ ಪ್ರಮಾಣ ಪತ್ರ ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ಇವಿಷ್ಟು ದಾಖಲಾತಿಗಳನ್ನು ನೀವು ಸರಿ ಮಾಡಿಕೊಂಡು ಇವಿಷ್ಟು ದಾಖಲಾತಿಗಳನ್ನು ತಗೊಂಡು ನೀವು ಸೊ ಏನು ಮಾಡಬೇಕಪ್ಪ ಅಂತ ಅಂದರೆ ಎಲ್ಲಿಗೆ ಹೋಗಬೇಕು ಅಂತ ಹೇಳ್ತೀನಿ. ಇವನ್ನೆಲ್ಲ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳು ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರನ್ನು ಸಂಪರ್ಕಿಸಬಹುದು ಎಂದು ಕೃಷಿ ಇಲಾಖೆ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಪ್ರಕಟಣೆ ಹೊರಡಿಸಿದೆ. ಅಂದರೆ ನಿಮ್ಮ ಹತ್ತಿರದಲ್ಲಿರುವಂತಹ ಕೃಷಿ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಇದ್ರ ಬಗ್ಗೆ ಮಾಹಿತಿಯನ್ನು ಕ ಇದನ್ನು ತಗೊಳ್ರಿ. ಇದಿಷ್ಟು ಅಪ್ಲಿಕೇಶನನ್ನು ತೊಗೊಂಡು ಡಾಕ್ಯುಮೆಂಟ್ಸ್ ತೊಗೊಂಡು ಅವ್ರಿಗೆ ಹೇಳಿದರೆ ಅವರು ಆ ಡಾಕ್ಯುಮೆಂಟ್ಸನ್ನೆಲ್ಲ ಇಸ್ಕೊಂಡು ಏನು ಮಾಡುತ್ತೆ, ಅಪ್ಲೈ ಮಾಡ್ತಾರೆ. ಅಥವಾ ಅಪ್ಲೈ ಮಾಡೋಕ್ಕೆ ಮತ್ತೇನಾದ್ರು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಇದ್ದರೆ ಹೇಳ್ತಾರೆ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.